ಚುನಾವಣೆ ನಮ್ಮ ಸಂವಿಧಾನದ ಚುನಾವಣೆ, ಪ್ರಪಂಚದ ಯಾವುದೇ ಚುನಾವಣೆ ಇರಲಿ, ವಿರೋಧ ಪಕ್ಷ ಗೆಲ್ಲುವುದಿಲ್ಲ, ಆಳೋ ಪಕ್ಷ ಸೋಲುತ್ತೆ. ಸೊ ಕರ್ನಾಟಕದಿಂದ ಒಂದು ಬಹುದೊಡ್ಡ ಸಂಖ್ಯೆ 27 ಮಂದಿ ಪ್ರತಿನಿಧಿಗಳನ್ನು ನಾವು ಕಳಿಸಿ, ಅದರಲ್ಲಿ ರಾಜ್ಯಸಭೆಯಿಂದ ಇಬ್ಬರು ಇಲ್ಲಿಂದ, ಅದರಲ್ಲಿ ಒಬ್ಬರು ನಮಗೆ ಫೈನಾನ್ಸ್ ಮಿನಿಸ್ಟರ್ ಆದರು. ಈ 5 ವರ್ಷ ನೀವು ಡೆಲ್ಲಿಲಿ ಹಲ್ಕಿಸ್ಕೊಂಡು ಕುಂತ್ಕೊಳ್ಳೋದು ಬಿಟ್ಟು ಕರ್ನಾಟಕಕ್ಕೆ ಏನ್ ಮಾಡಿದ್ರಪ್ಪ ಅಂತ ಕೇಳಬೇಕು ಬೇಡ ನಮಗ. ಆದ್ರೆ ಇವತ್ತು ಒಂದು ವಿರೋಧ ಪಕ್ಷದವರು ಒಂದು ಚುನಾವಣೆ ಬಂದಾಗ ಅವರು ಅವರ ಪ್ರಣಾಳಿಕೆಯನ್ನ ಇಟ್ಟರಪ್ಪ, ಮ್ಯಾನಿಫೆಸ್ಟೋನ. ನೀ ಏನು ಮಾಡ್ಬೇಕು? ಅವ್ರೇನ್ ಹೇಳೋದು, ನನ್ನ ಮ್ಯಾನಿಫೆಸ್ಟೋ ನೋಡ್ರಿ ಅಂತ ಹೇಳ್ಬೇಕು ಹೊರತು ಅದು ಮುಸ್ಲಿಂ ಲೀಗ್ ಅಂತ ಯಾಕೆ ಹೇಳ್ತೀಯ, ಮತ್ತೆ ಜಾತಿ ಧರ್ಮ ಯಾಕೆ ತರ್ತೀನಿ, ನಿನ್ ತಲೆಯಾಗ ಏನು ಹುಳುಕ್ ಯಾಕೆ ಐತದ? ಪ್ರಸ್ತುತ ಚುನಾವಣೆಗಳು ನಿಮಗೆಲ್ಲೂ ಗೊತ್ತಾಗ ನಾನು ಯಾವ ಪಕ್ಷದವನು ಅಲ್ಲ. ಆದ್ರಿಂದ ನನಗೊಂದು ನೈತಿಕ ಜವಾಬ್ದಾರಿ ಇದೆ, ಒಬ್ಬ ಪ್ರಜೆಯಾಗಿ, ಒಬ್ಬ ಕಲಾವಿದನಾಗಿ. ಯಾಕಂದ್ರೆ ಕಲಾವಿದನಾಗಿ ನಮ್ಮ ಪ್ರತಿಭೆಯಿಂದ ಅಷ್ಟೇ ನಾವು ಬೆಳೆಯುವುದಿಲ್ಲಲ್ಲ, ಜನರು ಪ್ರೀತಿಯಿಂದ ಬೆಳಿತೀವಿ, ಅವ್ರು ನಮ್ಮ ಮೇಲಿಟ್ಟರು ನಂಬಿಕೆಯಿಂದ ಬೆಳಿತೀವಿ. ಹಂಗಾದಾಗ ಎಲ್ಲಿಂದ ಬಂದು ನಾವು ಬೆಳೆದು ನಿಂತ್ವಿ, ನಮ್ಮ ಮನೆ ಚಲೋ ಆಗ್ತದೆ, ಇನ್ನ ಯಾಕಪ್ಪ ಇನ್ನೊಬ್ಬರು ಉಸಾಬ್ರಿ ಅಂತ ಕುಂದಿರಬಾರ್ದು. ನಾವು ನಮ್ಮ ಮೇಲಿಟ್ಟರು ನಂಬಿಕೆ. ಒಬ್ಬ ಪ್ರಜೆಯಾದಾಗ ಒಂದು ಚುನಾವಣೆ ಬಂದಾಗ ನಾವು ಜನರ ಜೊತೆ ಒಂದು ಮಾತುಕತೆ ನಡಿಬೇಕು. ಯಾರಿಗ ಓಟ್ ಹಾಕಬೇಕು, ಯಾರಿಗ ಹಾಕಬಾರ್ದು ಅಂತ ಹೇಳೋದಲ್ಲ, ಆದ್ರೂ ಒಂದು ಸಂವಾದ ನಡಿಬೇಕಲ್ಲ. ಓಟ್ ಹಾಕೋ ಮುಂದ ನನ್ನನ್ನು ಪ್ರೀತಿಸಿದ, ನಾನು ಪ್ರೀತಿಸುವ ಜನರು ಅವರು ನಮ್ಗೆ ಏನ್ ನಡೆದೈತಪ್ಪ ಇಲ್ಲಿ ತನಕ, ಅದನ್ನ ಅವ್ರ ಜೊತೆ ಮಾತುಕತೆ ಆಡೋದು ನಿಮ್ಮಂತ ಪತ್ರಿಕೋದ್ಯಮದ ಮೂಲಕನ. ಯಾಕಂದ್ರೆ ಪತ್ರಿಕೋದ್ಯಮ ಅಂದ್ರೆ ನಾನು ನಂಬೋದು, ಅಥವಾ ಒಬ್ಬ ಪ್ರಜೆ ಅಂತ ನಾನು ನಂಬೋದು, ನಾವು ನಿರಂತರ ವಿರೋಧ ಪಕ್ಷ, ನಮ್ಮನ್ನ ಯಾರು ಕೊಂಡ್ಕೋಬಾರ್ದು. ನಮ್ ಗೆಳೆಯ ಆಳ್ವಿಕೆಗೆ ಬಂದ್ರೆ ಅವನು ಪ್ರಶ್ನಿಸ್ಬೇಕು, ಯಾಕಂದ್ರೆ ಅವ ನಮ್ ದುಡ್ಡು, ನಮ್ ದೇಶ ಹೆಂಗ್ ನಡೆಸಾನ ಅಂತ. ಸೊ ಚುನಾವಣೆ ಬಂದಾಗ ನನಗೆ ಬಹಳ ಮಂದಿ ಕೇಳ್ತಾನೆ, ಒಂದು ಪಕ್ಷನ ಯಾಕೆ ಹಿಂಗೆ ಮಾತಾಡ್ತೀರಿ ಅಂತ. ನೋಡಿ, ಒಂದು ಚುನಾವಣೆ ನಮ್ಮ ಸಂವಿಧಾನದ ಚುನಾವಣೆ, ಪ್ರಪಂಚದ ಯಾವುದೇ ಚುನಾವಣೆ ಇರಲಿ, ವಿರೋಧ ಪಕ್ಷ ಗೆಲ್ಲುವುದಿಲ್ಲ, ಆಳೋ ಪಕ್ಷ ಸೋಲುತ್ತೆ. ಯಾಕಂದ್ರೆ ಅವ್ರಿಗೊಂದು ಚಾನ್ಸ್ ಕೊಟ್ಟಿರ್ತೀವಿ, ಬಂದಿರ್ತಾರ, ನಾವು ದೇಶ ನಡೆಸ್ತೀವಿ ಹಂಗಂತ ಹೇಳಿ ಅವ್ರು ಅಧಿಕಾರಕ್ಕೆ ಬಂದ ಮೇಲೆ ಮತ್ತೆ ಚುನಾವಣೆ ಬಂದಾಗ ಏನ್ ಮಾಡಿರಪ್ಪ ಅಂತ ಕೇಳೋದು ನಮ್ಮ ಧರ್ಮ. ನಮ್ಗೆ ಏನೇನು ಮಾತು ಕೊಟ್ಟಿರಿ, ನಿಮ್ಮನ್ನು ಮತ್ತೆ ನಾವ್ ಯಾಕೆ ಆರಿಸ್ಬೇಕು, ಇಲ್ಲ ಆರಿಸಬಾರ್ದ? ಈ ಮಾತುಕತೆ, ಈ ಸಂವಾದ ನಮಗ ನಮ್ಮ ಸಹ ಭಾರತೀಯರೊಡನೆ, ನಮ್ಮ ಜನರೊಡನೆ ನಾವು ಮಾತಾಡಬೇಕು.
10 ವರ್ಷ ಆಯ್ತು ಅವ್ರ ಭಾಷೆಯಲ್ಲಿ ಆಳ್ವಿಕೆ, ನಮ್ಮ ಭಾಷೆಯಲ್ಲಿ ಆಡಳಿತ. ಅವ್ರ ಭಾಷೆಯಲ್ಲಿ ಆಳ್ವಿಕೆ ಯಾಕಂದ್ರೆ ಅವರು ಮಹಾಪ್ರಭುಗಳು, ರಾಜರಂಗ ಆಳ್ವಿಕೆ ನಡೆಸ್ಯಾರ ಅವರು. ನಮಗ ಸಂವಿಧಾನದಲ್ಲಿ ಆಳೋರು ಬೇಕಿಲ್ಲ, ನಮಗ ಆಡಳಿತ ಮಾಡೋರು, ಗವರ್ನೆನ್ಸ್ ಮಾಡೋರು ಬೇಕಿತ್ತು. ಕರ್ನಾಟಕದಿಂದ ನಾವು ಒಂದು 27 ಮಂದಿ ಪ್ರತಿನಿಧಿಗಳನ್ನ ಕಳಿಸಿದ್ವಿ. ಇದ್ದ ಇನ್ನೊಂದು ಪಕ್ಷವನ್ನ ನಾವು ಬೇಡ ಅಂತ ಹೇಳಿ, ಅದು ನಾನು ಓಟ್ ಹಾಕಿದ್ನೋ ಹಾಕಲಿಲ್ವೋ, ನಾನು ಓಟ್ ಹಾಕದಿದ್ರು ನಾನು ಪ್ರಧಾನಿನೇ ತಾನೆ ಅಲ್ವೇ? ಅದು ನಮಗೆ ಸಂವಿಧಾನ ಕೊಟ್ಟಿರೋ ಹಕ್ಕು. ನಾನು ಓಟ್ ಹಾಕದಿದ್ರು ಆ 27 ಜನರು ನಮ್ಮನ್ನು ಪ್ರತಿನಿಧಿಸೋರ್ ತಾನೆ. ಸೊ ಕರ್ನಾಟಕದಿಂದ ಒಂದು ಬಹುದೊಡ್ಡ ಸಂಖ್ಯೆ 27 ಮಂದಿ ಪ್ರತಿನಿಧಿಗಳನ್ನು ನಾವು ಕಳಿಸಿ, ಅದರಲ್ಲಿ ರಾಜ್ಯಸಭೆಯಿಂದ ಇಬ್ಬರು ಇಲ್ಲಿಂದ, ಅದರಲ್ಲಿ ಒಬ್ಬರು ನಮಗೆ ಫೈನಾನ್ಸ್ ಮಿನಿಸ್ಟರ್ ಆದರು. ಈ 5 ವರ್ಷ ನೀವು ಡೆಲ್ಲಿಲಿ ಹಲ್ಕಿಸ್ಕೊಂಡು ಕುಂತ್ಕೊಳ್ಳೋದು ಬಿಟ್ಟು ಕರ್ನಾಟಕಕ್ಕೆ ಏನ್ ಮಾಡಿದ್ರಪ್ಪ ಅಂತ ಕೇಳಬೇಕು ಬೇಡ ನಮಗ, ಅಲ್ಲಲ್ಲ? ಏನ್ ಮಾಡಿದ್ರಿ ಅಲ್ಲಿ ಹೋಗಿ ಕುಂತ ಹಲ್ಕಿಸಿದ್ರು ಅಂದ್ರ, ನಿಮಗ ನಾವು ನಮ್ಮನ್ನ ಪ್ರತಿನಿಧಿಸಿ ನಮ್ಮ ಸಮಸ್ಯೆಗಳನ್ನು ಎತ್ತಿ ಹೇಳಿ ಕರ್ನಾಟಕಕ್ಕೆ ಏನು ಬೇಕು ಅನ್ನೋದನ್ನ ಮಾತಾಡ್ರಿ ಅಂದ್ರ, ಅಲ್ಲಿ ಹೋಗಿ ಮಹಾಪ್ರಭುಗೆ ಗೋಪುರ ಹೇಳ್ಕೊಂಡು ಹಲ್ಕಿಸ್ಕೊಂಡು ಕುಂತು ಈಗ ಮತ್ತೆ ಬಂದು ಓಟ್ ಕೇಳಿದ್ರೆ ಏನ್ ಮಾಡಿದ್ರಿ ಹೇಳ್ರಪ್ಪ ಅಂತ ಕೇಳ್ಬೇಕು ಬೇಡ. ಅದನ್ನ ಕೇಳಲಿಕ್ಕೆ ನಾ ಬಂದೇನೆ. ನಮ್ಮ ಗುಲ್ಬರ್ಗದ ಜನತೆಯಲ್ಲಿ, ಕರ್ನಾಟಕದ ಜನತೆಯಲ್ಲಿ ಅದನ್ನ ಕೇಳೋದು ನನ್ನ ಹಕ್ಕಪ್ಪ. ನಾನು ಆಡಳಿತ ಹೆಂಗ್ ಮಾಡಿದ್ರಿ ಅಂತ ಕೇಳಿದ್ರೆ ನನ್ನ ಹಿಂದೂ ವಿರೋಧಿ ಅಂತಾರ ಅನ್ಕೊಳ್ಳಿ, ಅವ್ರಿಗೆ ಬೇರೆ ಇಲ್ಲ ನನ್ನ ಯಾಕೆ ನಾ ಧರ್ಮದ ಬಗ್ಗೆ ಮಾತಾಡೋದೇ ಇಲ್ಲ. ನೋಡಿ, ಇವತ್ತು ಕೇಂದ್ರ ಸರ್ಕಾರ ಒಂದು 3,000 ಮೇಲೆ ಬರಹರಿಯ ಪರಿಹಾರನ ಈಗ ಘೋಷಿಸಿದೆ. ಇದು ಯಾಕಪ್ಪ ಮೊದಲೇ ಘೋಷಿಸಲಿಲ್ಲ ನೀವು? ಈ 27 ಮಂದಿ ನಾವು ಕೇಳೋ ಪ್ರಶ್ನೆ ಇಷ್ಟೇ, ಕರ್ನಾಟಕಕ್ಕೆ ಬರ ಬಂದಿದೆ ಅಂತ ಒಂದು ರಾಜ್ಯ ಸರ್ಕಾರ ಒಂದು ಸೆಪ್ಟೆಂಬರ್ ಎಂಡಿನಲ್ಲಿ ನಾವು ಒಂದು ಬರವನ್ನು ಘೋಷಿಸಿ, ನವೆಂಬರ್ನಲ್ಲಿ ಮಹಾಪ್ರಭುಗಳನ್ನ ಅವರ ಚಾಣಕ್ಯರನ್ನ ಭೇಟಿಯಾಗಿ ಹೂ ಕೊಟ್ಟು ಶಾಲ್ ಹಾಕಿ ನಮಗ್ ಕೊಡ್ರಂದ್ರ ಕೊಡ್ರೆ ಯಾಕೆ ಆಟಾಡಿಸ್ಕೊಂಡು ಕುಂತಿದ್ರು? ಈ 27 ಮಂದಿ ಯಾಕೆ ಕೇಳಲಿಲ್ಲ? ನಮ್ಮ ಪ್ರತಿನಿಧಿಗಳಲ್ವೇನವರು? ಆ ಮಹಾಪ್ರಭುವಿನ ಆಸ್ಥಾನದಲ್ಲಿ ವಿದೂಷಕನ್ನು ಕಳಿಸಿವೇನು ನಾವು ಹಲ್ಕಿಸ್ಕೊಂಡು ನಿಂತ್ಕೊಳಕ? ಹಂಗೇನಿಲ್ರಿ, ಎಲೆಕ್ಷನ್ ಟೈಮ್ನಲ್ಲಿ ಹೇಳಕತ್ತಾರೆ ಇವ್ರು. ಅಂದ್ರೆ ಭಾರತ ದೇಶದ ಪ್ರಜಾಪ್ರಭುತ್ವದಲ್ಲಿ, ಭಾರತ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ಹೋಯ್ತು.
ಅಲ್ಲಿ ತನಕ ಯಾಕೆ ತಂದ್ರಪ್ಪ 27 ಮಂದಿ ನೀವು, ಇನ್ನೊಬ್ರು ಫೈನಾನ್ಸ್ ಮಿನಿಸ್ಟ್ರು, ಕರ್ನಾಟಕವನ್ನು ಪ್ರದೇಶದವರು. ಮತ್ತೆ ಮಹಾಪ್ರಭುಗಳು ಲಾಯರ್ಗಳು ಸುಳ್ಳು ಹೇಳಿದ್ರು, ಅಲ್ಲ ಈ ಬರ ಪರಿಹಾರ ಕೊಡಬೇಕು ನಾವು, ಅದು ಕೇಂದ್ರಕ್ಕೆ ಬರದ ಮತ್ತೆ ಯಾಕೆ ಸುಪ್ರೀಂ ಕೋರ್ಟ್ಗೆ ಬಂದಾರ ಅಂತ. ಸುಳ್ಳು ಅಲ್ಲ, ಹೋಗಿದ್ದು ಕೇಳಿದ್ ನಿಜ ಆತಾನೆ. ಈಗ ಸುಪ್ರೀಂ ಕೋರ್ಟ್ ಉಗಿದು ಉಪ್ಪು ಹಾಕಿ ಕೊಡ್ತೀರೋ ಇಲ್ಲೋ ಅಂತ ಅಂದಾದ್ಮೇಲೆ ಈಗೇನೋ ಅನೌನ್ಸ್ ಮಾಡ್ತಾರಂತ, ನಾಳೆ ನಾಡಿದ್ರಾಗ ಈ 27 ಮಂದಿ ಕೂಡ ನಾವು ತಂದ್ವಿ ಅಂತ ಹೊಯ್ಕೊಳಕ್ ಕುಂದಿರ್ತಾರೆ. ಹೀಗೆ ಕೋಟ್ಯಾಂತರ ಕರ್ನಾಟಕ ಜನರ ಓಟನ್ನು ತೆಗೆದುಕೊಂಡು ಮಹಾಪ್ರಭುವಿನ ಭಟ್ಟಂಗಿಗಳಲ್ಲಿ ಒಬ್ಬರಾಗೋದಕ್ಕೆ ಒಂದು ಓಟ್ ಆದವರು ನಾವು ಮತ್ತೆ ಆರಿಸ್ಬೇಕಾ ಬೇಡ? ಇದು ನೇರ ಪ್ರಶ್ನೆ, ನನಗೆ ಉತ್ತರಗಳು ಬೇಕು ಅವರುಗಳಿಂದ. ಮತ್ತು ಒಂದು 5 ವರ್ಷನ 10 ವರ್ಷ ಆಳಿದ ಮೇಲೆ ಮತ್ತೆ ಎಲೆಕ್ಷನ್ ಬಂದಾಗ ನಾವು ಸಾಕಷ್ಟು ಹಗರಣಗಳ ಬಗ್ಗೆ ಕೂಡ ಕೇಳ್ತೀವಿ. ಏನ್ ನಡೆಸಿರಿ ನೀವು ಈ ದೇಶದಾಗ ಈ ಹೋದ 5-10 ವರ್ಷದಾಗ ಏನ್ ಮಾಡಿರಿ ನೀವು? ಏನ್ ಕೊಟ್ರಪ್ಪ ಮಾತು ನಮಗ? 2015ರಲ್ಲಿ ಮಹಾಪ್ರಭುಗಳು ನಾವು 100 ಸ್ಮಾರ್ಟ್ ಸಿಟಿ ಕೊಡ್ತೀವಿ ಅಂತ ಹೇಳಿದ್ರು ಇಲ್ವೋ? 100 ಸ್ಮಾರ್ಟ್ ಸಿಟಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಒಂದ್ 10 ತೋರಿಸ್ರಿ. ನಾ ಹೊಸದಾಗಿ ಕೇಳ್ತಿಲ್ಲ, ನಾವು ಪ್ರಜೆಗಳು ಹೊಸದಾಗಿ ಕೇಳ್ತಿಲ್ಲ, ಕೊಡ್ತೀನಿ ಅಂತ ಹೇಳಿದೀಯ ಅಲ್ವೋ ನೀನು, ಹಂಗಂತ ನಿನ್ನ ಆಯಿಸಿದ್ದು. ಬರ್ತಾರ ಮಹಾಪ್ರಭುಗಳು, ಒಂದು 100 ಸ್ಮಾರ್ಟ್ ಸಿಟಿ ಆಗುತ್ತೆ. ಬರೀ ಬೆಂಗಳೂರು ಅಂತ ದೊಡ್ಡ ದೊಡ್ಡ ಪಟ್ಟಣಕ್ಕೆ ಹೋಗದೆ ಭಾರತ ದೇಶದ ಸಣ್ಣ ಸಣ್ಣದ್ರಲ್ಲೂ ಕೂಡ ಉದ್ಯೋಗಾವಕಾಶ ಸಿಗುತ್ತೆ, ಅಲ್ಲಿಯ ವಿದ್ಯಾಕೇಂದ್ರಗಳು ಒಳ್ಳೇದಾಗತ್ತೆ, ಆಸ್ಪತ್ರೆಗಳು ಬರುತ್ತವೆ, ಕಾಲೇಜುಗಳು ಬರುತ್ತವೆ. 100 ಸ್ಮಾರ್ಟ್ ಸಿಟಿ ಭಾರತ ದೇಶದಲ್ಲಿ ಒಬ್ಬ ಪ್ರಧಾನಮಂತ್ರಿ ಹೇಳಿದ್ರು ಅಂದ್ರೆ ಏನೂ ಮಾಡ್ದ ಕುಂತೀಯಲ್ಪ ನೀನು, 10 ತೋರಿಸ್ಪಾ. ನನಗೊಂದು 303 ಜನ ನೀವು ಎಂಪಿಗಳನ್ನು ಕೊಟ್ಟಿರಿ, ಒಬ್ಬೊಬ್ಬ ಒಂದೊಂದು ಹಳ್ಳಿನ ದತ್ತು ತಗೊಂಡು ನಾನೊಂದು ಮಾಡೆಲ್ ವಿಲೇಜ್ ಮಾಡ್ತೀನಿ ಅಂದ್ರೆ ಒಂದು ತೋರಿಸ್ರಿ. ಹಿಂಗ್ಯಾಕೆ ಸುಳ್ಳು ಹೇಳ್ಕೊಂಡು ಅಡ್ಡಾಡಕತ್ತೀನಿ ನೀನು? ಮಹಾಪ್ರಭು ಒಂದು ವಿಲೇಜ್ ತೋರಿಸ್ರಿ. ನಾನು ಕೇಳೋದು ಸ್ಟ್ರೇಟ್ ಪ್ರಶ್ನೆ, ನನಗೆ ಪ್ರಶ್ನೆಗೆ ಉತ್ತರ ಬೇಕೇ ಹೊರತು ಮತ್ತೆ ನೀನ್ ಯಾರು ಕೇಳಕ್ಕ ಅಂತ ಕೇಳಂಗಿಲ್ಲ ನೀನು, ನಿನಗಿಂತ ದೊಡ್ಡವ ನಾನು. ನಾವು ಓಟ್ ಹಾಕಿದ್ರೆ ನಮ್ಮ ಟ್ಯಾಕ್ಸ್ ನಲ್ಲಿ ಬದುಕವ ನೀನು, ನಮ್ಮ ದುಡ್ಡು ನೋಡ್ಕೋದ್ರಿಂದ ಮಾತು ಕೊಟ್ಟು ಬಂದವರು ನೀವು. ಯಾಕಿಲ್ಲ ಒಂದು ವಿಲೇಜ್ ಇಲ್ಲ? ಎಲ್ಲಿ ನೋಡಿದ್ರೆ ಏಮ್ಸ್ ಹಾಸ್ಪಿಟಲ್ ಅಂತ ಸುಳ್ಳು ಹೇಳೋದು. ಒಬ್ಬ ಪ್ರಧಾನಮಂತ್ರಿ ಈ ದೇಶದಲ್ಲಿ ದರ್ಭಂಗಲ್ಲಿ ಒಂದು ಏಮ್ಸ್ ಹಾಸ್ಪಿಟಲ್ ಕಟ್ಟಿದ್ದೀನಿ ಅಂತ ಹಚ್ಚ ಹಸಿ ಸುಳ್ಳು ಹೇಳ್ತಾರ ಒಬ್ಬ ಪ್ರಧಾನಮಂತ್ರಿ. ಅದನ್ನು ಕೇಳಬಾರ್ದೇನು ನಾವು? ಅಲ್ಲಿ ಹೋದ್ರೆ ಬಂದು ಬಯಲೈತಲ್ಲಿ, ಹುಲ್ಲುಗಾವಲು ಬಯಲೈತಿ. ಹಿಂಗ್ ಸುಳ್ಳು ಹೇಳೋ ಒಬ್ಬ ಪ್ರಧಾನಮಂತ್ರಿ ನಾವು ಈಗ ಪ್ರಶ್ನೆ ಕೇಳದೆ ಯಾವಾಗ ಕೇಳೋದು ಪ್ರಶ್ನೆ? ನಿನಗ 10 ವರ್ಷ ಚಾನ್ಸ್ ಕೊಟ್ಟಿರಪ್ಪ, ಮಾಡ್ಬೇಕು ಕೂಡ. ಹೇಳಿದ್ದನ್ನು ಯಾಕೆ ಮಾಡಿಲ್ಲ?
2 ಕೋಟಿ ಉದ್ಯೋಗ ನಾವು ಕೇಳಿದ್ರಪ್ಪ, ನಿವೇದನ ಕೇಳಿದ್ದು. 2 ಕೋಟಿ ಉದ್ಯೋಗ ಅಂತ ಹೇಳಕತ್ತಿ, 10,000 ಉದ್ಯೋಗಕ್ಕೆ 50 ಲಕ್ಷ ಜನ ನಮ್ಮ ದೇಶದ ಯುವಕರು ಲೈನ್ ನಿಂತಾರ. ಅವ್ರಿಗೆ ಲಾಠಿ ಚಾರ್ಜ್ ಮಾಡ್ತೀಯ ನೀನ? ಲಾಠಿ ಚಾರ್ಜ್ ಮಾಡ್ತೀಯನ? ಯಾಕೆ ಅವ್ರು ನಿನ್ನ ಪರಿವಾರ ಅಲ್ಲೇನ? ನೆನಪಿಸಿದ್ರೆ ದೇಶದ್ರೋಹಿ ಆಗ್ತೀವಿ ನಾವು, ತುಕಡೆ ತುಕಡೆ ಹೆಂಗ್ ಆಗ್ತೀವೇನೋ, ಅರ್ಬನ್ ನಕ್ಸಲ್ ಆಗ್ತೀವೇನೋ, ಏನ್ ಕೇಳಕತ್ತೀವಿ ನಿನ್ನ? ಟ್ಯಾಕ್ಸ್ಗಳಿಲ್ಲ ಅಂದ್ರೆ ಬಿಡ್ತೀಯ ನೀನ? ಇನ್ಕಮ್ ಟ್ಯಾಕ್ಸ್ ರೇಟ್ ಎಲ್ಲ ಮಾಡ್ತಿ, ಕಟ್ಟೇವಪ್ಪ. ನಾವು ದೇಶದ್ರೋಹ ಮಾಡಿಲ್ಲ, ನೀನ್ ನಮ್ಗೆ ಯಾಕೆ ಸುಳ್ಳು ಹೇಳ್ದಿ? ಎಲ್ಲೋತು ಜಾಬು, ಕೆಲಸ ಎಲ್ಲೋತು, ಯಾಕೆ ಹೇಳ್ತಿಲ್ಲ? ಈಗ ಮತ್ತೆ ಇನ್ನೊಂದಷ್ಟು ಗ್ಯಾರಂಟಿ ಕೊಡಕ್ ಶುರು ಮಾಡಾರ. ಅಂದ್ರೆ ಮೊದಲನೇ ಗ್ಯಾರಂಟಿಗೆ ವಾರಂಟಿ ಇಲ್ಲ, ಈಗ ಮತ್ತೆ ಹೊಸ ಗ್ಯಾರಂಟಿ, ಯಾವ ವಾರಂಟಿ ನಂಬೋದಪ್ಪ ನಿನ್ನ? 10 ವರ್ಷ ಅದಿ ಮಹಾಪ್ರಭು ನಿಂತಿ ನೀನು ಕರ್ನಾಟಕಕ್ಕೆ ಬಂದರೆ ಆ ಮೈಸೂರಿನ ಪ್ರತಿನಿಧಿ ವಿದೂಷಕನಂತೆ ಪ್ರತಿಯೊಬ್ಬರು ಕೂಡ ನೀನು ಬಂದಾಗ ಮಾತ್ರ ರೋಡ್ ಹಾಕಾರ. ದುಡ್ಡು ಕೊಟ್ಟಿದ್ದು ನಮಗ್ ರೋಡ್ ಹಾಕುದಿಲ್ಲ ನೀನ. ಮಹಾಪ್ರಭುಗಳು ಬರುತ್ತಿದ್ದಾರೆ ಅಂತ ರೋಡ್ ಹಾಕೋದು. ಪಕ್ಕ ಪಕ್ಕದ ಕಲ್ಯಾಣ ಮಂಟಪ ಫಿಕ್ಸ್ ಮಾಡೋದು, ಹೂವೆಲ್ಲ ತಗೊಂಡು ಹೂವಿನ ಹಾರ ಎಸೆಯೋದು. ಇಂಥ ಮಹಾರಾಜರು ಬೇಡ ಅಂತ ಈ ದೇಶ ಕಟ್ಟಿದ್ದು ನಾವು, ಸಂವಿಧಾನ ತಂದಿದ್ದು. ಹಿಟ್ಲರ್ ಹಿಂಗ ಬರ್ತಿದ್ದ, ಮಹಾರಾಜ ಹಂಗ ಬರ್ತಿದ್ದ. ಅವನು ಬರ್ಬೇಕಾದ್ರೆ ಅವನ ರಸ್ತೆ ಒಳಗೆ ಸೆಕ್ಯೂರಿಟಿ, ಅವನ ಸೈನಿಕರು, ಅವನಿಗೆ ಹೂವು, ಅವನ ರಥ, ಜನ ಎಲ್ಲ ಬೇಲಿ ಆ ಕಡೆ. ನಾವೇನು ಅನ್ಟಚಬಲ್ಸ? ನಾವು ಯಾರನ್ನ ಕಂಡು ಜನ ನೀನು? ನಾವು ಬರ್ತಿದ್ರು ದರ್ಶನ ಕೊಡೋದೇ ಆತಲ್ಲ, ಮಾತು ಮಾತಿಗೆ ದರ್ಶನ ಕೊಡೋದು, ರಾಜನ ಹಂಗ ಬರೋದು, ದಿನಕ್ಕೆ 5 ಡ್ರೆಸ್ ಹಾಕೊಳ್ಳೋದು, ನಿನ್ನ ಅಂತಃಪುರದಲ್ಲಿ ಬರೀ ಮೇಕಪ್ ಮೆನ್ಗಳು, ಫೋಟೋಸು, ಸೆಲ್ಫಿಗಳು. ಕೇರಳದಲ್ಲಿ ದೊಡ್ಡ ಚಂಡಮಾರುತ ಬಂದು ಜನ ಸಾಯ್ತಾ ಇದ್ರೆ 3,000 ಕೋಟಿಗೆ ಪ್ರತಿಮೆ ತೆಗೆಯೋದು, ಅದಕ್ಕೆ ಸೆಲ್ಫಿ ತಗೊಳ್ಳೋದು. ಯಾವೂರಿನ ಮಹಾರಾಜ ನೀನು? ಯಾವ ದೊಡ್ಡ ನಾಯಕ ನೀನು? ಎಲ್ಲಿ ನಿಮ್ಮ ಮನೆಯಿಂದ ಆಸ್ತಿ ತಂದೆ ನೀನೆಲ್ಲಿಗೆ? ಮಾತಾಡಿದ್ರೆ ವಿಶ್ವಗುರು ಹಂಗ ಅಂತ. ಇಂಥ ವಿಶ್ವಗುರು ನಿಮ್ಮ 303 ಜನ ಎಂಪಿಗಳು, ನಾವು ಗುಲ್ಬರ್ಗದವರು, ಕರ್ನಾಟಕದವರು ಇವರನ್ನ ಕೇಳಬೇಕಾದ್ದು. 303 ಎಂಪಿಗಳದಾರಪ್ಪ. ನಾವೆಲ್ಲ ನೋಡಕತ್ತೀವಿ. ಯಾವ ರಾಜಕಾರಣಿ ಬಂದ್ರು ಅದ ನಿಜ. ಈ ರಾಜಕಾರಣಿ ಬಂದ್ರು, ಈ ಮಹಾಪ್ರಭು ಬಂದ್ರ ಲಕ್ಷ, 2 ಲಕ್ಷ, 3 ಲಕ್ಷ ಜನ ಬರ್ತಾರಂತ ನೋಡಾಕ. ಜನ ನೋಡಕ್ ಬರ್ತಾರ, ಬಸ್ ಕಳಿಸಿ ಕರ್ಸ್ಕತಿಯ ನೀನು? ಬೆಳಗಾವಿ ಬಂದು ಸುತ್ತಮುತ್ತಲ ಹಳ್ಳಿಗಳೆಲ್ಲ ಬಸ್ ಹೋಗಿ ನಿಂತು ನೋಡಿಲ್ಲ ನಾವು. 200 ರೂಪಾಯಿ 300 ರೂಪಾಯಿ ಕೊಡೋದು, ಅದು ಯಾವ ದೇಶದ ಮಹಾರಾಜ ನೀನು? ಸರಿಯಪ್ಪ, ನೀನು ಬಂದಾಗ ಬಸ್ ತರಿಸ್ಕೊಂಡು ಜನನ ಕರ್ಕೊಂಡ್ ಬಂದೆ. ಈಗ ಎಲೆಕ್ಷನ್ ಓಟ್ ಬರ್ತೈತಿ. ಓಟ್ ಹಾಕಕ್ಕ ನಮ್ಮ ಪ್ರಜೆಗಳನ್ನ ಬಸ್ಸು ಲಾರಿ ಹಾಕೊಂಡು ಕರ್ಕೊಂಡು ಹೋಗ್ತೀವಲ್ಲ. ಆದ್ರ ಕೋವಿಡ್ನಾಗ ನನ್ನ ದೇಶದ ಜನ ನಡಿಬೇಕಾದ್ರ ನಿಮ್ಮ ಒಬ್ಬ MP ಒಂದು ಬಸ್ ಯಾಕೆ ಕಳಿಸಿಲ್ವೋ? ಕೇಳ್ಬೇಕ ಬೇಡ ನಾವು? ನೀನು ವಿಶ್ವಗುರು, ಮಹಾರ ಪ್ರಭು, ನಿಮ್ಮಲ್ಲಿ ಒಬ್ಬ ಯಾಕೆ ಒಂದು ಬಸ್ ಕಳಿಸಿಲ್ಲ ನನಗೆ ಹೇಳ್ರಿ. ಒಂದು ಬಸ್ ಒಂದು ಲಾರಿ ರೀ ಮನೆಗೆ ಹೋಗಾಕ. ನಮ್ಮ ಒಂದು ರೋಡ್ನಲ್ಲಿ ಬಿಟ್ಟು ತಟ್ಟಿ ಹೊಡಿ ಜಾಕೆಟೆ ಹೊಡಿ ಅಂತ ಕುಂತಿ ಹೊರತು ಒಂದು ಸೈಂಟಿಫಿಕ್ ಟೆಂಪರ್ ಇಲ್ಲ. ಕ್ಲೌಡ್ ಥಿಯರಿ ಹಿಂಗೆ ಹೇಳ್ಕೊಂಡು ಕುಂತಿ. ಮಾಧ್ಯಮದ ಮೂಲಕ ನಾನು ಪ್ರಶ್ನೆ ಮಾಡ್ತಿರೋದು ಇದು. ನೀನು ಗುಡಿ ಕಟ್ಟಿ ದೇವಸ್ಥಾನ ಕಟ್ಟಿ ಕಟ್ಟಿ ಯಾರು ಬೇಡ ಅಂದ್ರಪ್ಪ? ನೀನ್ ರಾಮನ್ ದೇವಸ್ಥಾನ ಕಟ್ಟು, ರಾಮರಾಜ್ಯ ಎಲ್ಲಿ ಅಂತ ಕೇಳಕತ್ತೇನೆ ನಾನು. ರಾಮರಾಜ್ಯ ಇಲ್ಲದ ರಾಮನ ಇಟ್ಕೊಂಡು ನಾವೇನ್ ಮಾಡೋದು? ನೀನು ಬರೋಕ್ಕೂ ಮುಂಚೆ, ನಿನ್ನ ಪಕ್ಷ ಬರೋಕ್ಕೂ ಮುಂಚೆ ಕೂಡ ದೇವರಿದ್ರು ಈ ದೇಶದಾಗ, ನಡ್ಕೊಂಡು ಹೋಗಿಲ್ಲ ಅವ್ರವ್ರ ನಂಬಿಕೆ ಅವ್ರವ್ರಿಗೆ. ನೀನು ದೇವರಿಗೆ ಗುಡಿ ಕಟ್ಟೋಣ ನಿನ್ನನ್ನ ಅವರು ಸೃಷ್ಟಿ ಮಾಡಿದ್ರೆ ನೀನು ಸೃಷ್ಟಿ ಮಾಡಕತ್ತೀಯ. ಇದನ್ನ ನಾವು ಪ್ರಶ್ನೆ ಮಾಡ್ಬೇಕು, ನಮ್ಗೆ ಅದು ಮುಖ್ಯ. ಇವತ್ತು ನಮ್ಮ ಯುವಕರಿಗೆ ಉದ್ಯೋಗ ಯಾಕಪ್ಪ ಇಲ್ಲ? ನಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗಳು ಒಳ್ಳೆಯ ವಿದ್ಯಾಭ್ಯಾಸ ಯಾಕಿಲ್ಲ? ಇಷ್ಟು ವರ್ಷ ಆತಲ್ಲಪ್ಪ ನೀನು ದೇಶಕ್ಕೋಸ್ಕರ ಬಂದವ, ಒಂದು ಒಳ್ಳೆ ದವಾಖಾನೆ ಯಾಕಿಲ್ಲ ನಮಗ? ಯಾಕೆ ಹಂಗ ರಕ್ತ ಹಿಂಡಕತ್ತಾರ? ಎಲ್ಲಿ ನೋಡಿದ್ರು ಬಿಲ್ ಹಾಕಿ ಹೇಳೋರ್ ಕೇಳೋರು ಇಲ್ಲಣ್ಣ. ಆತ ಈಗ ಬಾಂಡ್ ವ್ಯವಹಾರ ಹೇಳಪ್ಪ, ಏನದು ನಿಂದ ಕತಿ? ಎಲೆಕ್ಟ್ರಾಲ್ ಬಾಂಡ್ ಏನದು ಹೇಳು. ಯಾಕ ನೀ ಎಲೆಕ್ಟ್ರಾಲ್ ಬಾಂಡ್ ಅಂತ ತಂದಿ, ಅದನ್ನ ಯಾಕ ಜನಕ್ಕ ಪ್ರಜೆಗಳಿಗೆ ಗೊತ್ತಿಲ್ಲದ ಮುಚ್ಚಿಡ್ಬೇಕು ಅಂತ ರೂಲ್ ಯಾಕಪ್ಪ ತಂದಿ ನೀನ? ಆಮೇಲೆ ನೋಡಿದ್ರ ನಮಗೆ ಎಷ್ಟು ಸುಮ್ಮನೆ ಅಂತ ಎಣ್ಸಕ್ಕಾಗೋದಿಲ್ಲ, ಸಾವಿರಾರು ಕೋಟಿ ಅಂತ ಯಾಕೆ ಬೇಕು ನಿನಗೆ ಅಷ್ಟೊಂದು ದುಡ್ಡು? ಅರ್ಥ ಆಗ್ತಿಲ್ಲ ನನಗೆ. ನೀನು ಖರೆ ಕೆಲಸ ಮಾಡಿದ್ರ ಇಷ್ಟು ಖರ್ಚು ಮಾಡೋ ಅವಶ್ಯಕತೆ ಇತ್ತೆ ನಿನಗ? ಯಾರು ದುಡ್ಡದು, ಯಾರ ಹತ್ರ ತಗೊಂಡು? ಅದಕ್ಕ ಹೋಮ್ ಮಿನಿಸ್ಟ್ರು ಮೊನ್ನೊಂದು ಮಾತು ಹೇಳ್ತಾರ, ಅಂದ್ರ ಮೊನ್ನ ಮೂರ್ಖರ ಅನ್ಕೊಂಡ್ಬಿಟ್ಟಾರ ಅವರು. ಹಂಗೇನಿಲ್ರಿ, ನಮಗ್ ಬರೀ 6,000 ಬಂದೈತಿ, ವಿರೋಧ ಪಕ್ಷಕ್ಕೆ ಒಂದು 2,000 ಬಂದೈತ್ರಿ, ನಮ್ದು 303 ಜನ 6,000 ನಾವು ಭಾಗ ಮಾಡ್ಕೊಂಡ್ರೆ ಕಮ್ಮಿ ರೀ, ಅವ್ರು ಇಬ್ಬರೇ 1,000 ಬಂದೈತ್ರಿ. ಈ ಕತಿ ಹೊಡ್ಯಾಕತ್ತಿ ನನಗ? ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿ ಇದು ಅನೈತಿಕ ಅಂತ ಹೇಳಾತಲ್ಲ, ಹೇಳಾದ್ಮೇಲೆ ಕೊಡ್ಬೇಕು ಕೊಡ ಲೆಕ್ಕ. ಯಾಕೆ ಕೊಡಕತ್ತಿಲ್ಲ ಲೆಕ್ಕ? ನೀನು ಲೆಕ್ಕ ಕೊಡ್ತಿಲ್ಲ. ಮೊನ್ನ ಫೈನಾನ್ಸ್ ಮಿನಿಸ್ಟರ್ ನಾವು ಮತ್ತೆ ಗೆದ್ದು ಬಂದ್ರೆ ಮತ್ತೆ ತರ್ತೀವಿ ಅಂತೀರಿ, ಅಂದ್ರೆ ಸುಪ್ರೀಂ ಕೋರ್ಟ್ನ ಪ್ರಶ್ನೆ ಮಾಡ್ತೀರಿ ನೀವು. ಆ 6,000 ಕೋಟಿ ಯಾರ್ಯಾರ ಹತ್ರ ತಗೊಂಡು ಯಾಕೆ ಹೇಳಕತ್ತಿಲ್ಲ ನೀನು?
ಒಂದು ಟನಲ್ ಬಿತ್ತು, 42 ಜನ ಸಿಕ್ಕಾಕೊಂಡಿದ್ರು. ಅದನ್ನು ಕಟ್ಟಿದವನ ಹತ್ರ ಯಾಕೆ ಬಾಂಡ್ ತಗೊಂಡೆ ನೀನು? ಅವ ಕಳಪೆ ಕಾಮಗಾರಿ ಮಾಡ್ತಾನಂತ ಗೊತ್ತಿದ್ದು ಅವನ ಹತ್ರ 1,000 ಕೋಟಿ ಬಾಂಡ್ ತಗೊಂಡು ನಮ್ಮ ಪ್ರಜೆಗಳ ತೆರಿಗೆ ದುಡ್ಡನ್ನ ಅವನಿಗೆ 14,000 ರೂಪಾಯಿ ಕಾಂಟ್ರಾಕ್ಟ್ ಯಾಕೆ ಕೊಟ್ಟೆ ನೀನು? ಕಳ್ಳಲ್ಲ ನೀನು? ಆ ಸಾವಿಗೆ ಯಾರು ಕಾರಣ? ನೀನೇ ಅಲ್ಲನೆ. ಕೋವಿಡ್ ಬಂತು, ಒಂದು ಮೆಡಿಕಲ್ ಫಾರ್ಮಾ ಐತಿ, ಅವ ಕಳಪೆ ಔಷಧಿ ಮಾಡೋಣ, ಅದನ್ನ ಜನ ಸತ್ತಾರ, ಅವ್ರಿಗೆ ನೀನು ಹಣ ಇಸ್ಕೊಂಡು ಯಾಕೆ ಕೊಟ್ಟೆ? ನಿನಗೆ ಅಂತ ದುಡ್ಡು ಯಾಕೆ ಬೇಕಿತ್ತು ನಿನಗ? ಆ ಸಾವಿಗೆ ಯಾರು ಕಾರಣ? ಆದ್ರೆ ಇವತ್ತು ಒಂದು ವಿರೋಧ ಪಕ್ಷದವರು ಒಂದು ಚುನಾವಣೆ ಬಂದಾಗ ಅವರು ಅವರ ಪ್ರಣಾಳಿಕೆಯನ್ನ ಇಟ್ಟರಪ್ಪ, ಮ್ಯಾನಿಫೆಸ್ಟೋನ. ನೀ ಏನು ಮಾಡ್ಬೇಕು? ಅವ್ರೇನ್ ಹೇಳೋದು, ನನ್ನ ಮ್ಯಾನಿಫೆಸ್ಟೋ ನೋಡ್ರಿ ಅಂತ ಹೇಳ್ಬೇಕು ಹೊರಟು ಅದು ಮುಸ್ಲಿಂ ಲೀಗ್ ಅಂತ ಯಾಕೆ ಹೇಳ್ತೀಯ? ಮತ್ತೆ ಜಾತಿ ಧರ್ಮ ಯಾಕೆ ತರ್ತೀನಿ? ನಿನ್ ತಲೆಯಾಗ ಏನು ಹುಳುಕ್ ಯಾಕೆ ಆಯ್ತದ? ಒಂದು ಮಲ್ಲಿಗೆ ಹೂ ಇದ್ರೆ ಅದ್ರ ಒಳಗಿನ ವಾಸನೆ ಹೊರಗೆ ಬರ್ತೈತಿ. ನೀನ್ ಮಾತಾಡಿದ್ರೆ ಈ ಕೆಟ್ಟ ವಾಸನೆ ಯಾಕೆ ಬರ್ತೈತಿ ನನಗ? ಎಂತ ಅದು ಮಾಂಗಲ್ಯ ಕಿತ್ಕೊಳಕ್ ಬಂದಾರ, ಆಸ್ತಿ ಕಿತ್ಕೊಳಕ್ ಬಂದಾರ, ಸುಳ್ಳು ಸುಳ್ಳು ಯಾಕೆ ಹೇಳಕತ್ತಿ ಅಂದ್ರೆ ನಡಗಾಕತ್ತಿ. ನಿನಗೆ ಅರ್ಥ ಆಗೈತಿ, ಜನಕ್ಕೆ ಅರ್ಥ ಆಗ್ತೈತಿ, ಇವತ್ತಿನ ಯುವಕರಿಗೆ ಅರ್ಥ ಆಗತ್ತೆ. ನಿನ್ನಷ್ಟು ನಾಟಕ ಬಯಲಾಗೈತಿ. ಈ ಪ್ರಶ್ನೆಗಳನ್ನ ನಾವು ಜನರ ಮೂಲಕ ಕೇಳಲೇಬೇಕು. ನೋಡಿ, ನಾವು ಇವತ್ತು ನೋಡಿ, ಇವತ್ತೊಂದು ಭಾರತದಂತ ಒಂದು ದೊಡ್ಡ ದೇಶಕ್ಕೆ 500ಕ್ಕೆ ಮೇಲೆ ಎಂಪಿಗಳು ಬೇಕು ನಮಗೆ. ಇದು ರಾಜ್ಯದ ಎಲೆಕ್ಷನ್ ಅಲ್ಲ, ದೇಶದ ಎಲೆಕ್ಷನ್ ಅಲ್ಲೇನ್ರಿ? ಯಾಕೆ ನಾವು ಪ್ರತಿನಿಧಿನ ಆರಿಸ್ತೀವಿ? ಆ 500ಕ್ಕೆ ಮೇಲೆ ಜನ ಅಲ್ಲಿ ಹೋಗಿ ಪಾರ್ಲಿಮೆಂಟ್ನಲ್ಲಿ ಕೂತು ನಮ್ಮ ದೇಶದ, ನಮ್ಮ ಮಕ್ಕಳ, ನಮ್ಮ ಯುವಕರ ಭವಿಷ್ಯಕ್ಕಾಗಿ ರೂಲ್ಸ್ ಮಾಡ್ತಾರೆ, ಕಾನೂನುಗಳನ್ನ ತರ್ತಾರೆ, ಚರ್ಚೆ ಮಾಡ್ತಾರೆ. ನೀನ್ ಹೇಳಕತ್ತಿ ನನ್ನ ಮಾರಿ ನೋಡು, ನನ್ನ ಮುಖ ನೋಡಿ ಓಟ್ ಹಾಕು ಅಂತಿ. ಎಂತೆಂತವ್ರು ಅದಾರ ನಿನ್ನ ಪಾರ್ಟಿ ಒಳಗೆ? ಈಗ ಒಬ್ಬ ನಟಿಮಣಿ ಅದಾಳ, ಭಾರತಕ್ಕೆ ಮೊದಲ ಪ್ರಧಾನಿ ಸುಭಾಷ್ ಚಂದ್ರ ಬೋಸ್ ಅಂತ. ಸ್ವತಂತ್ರ ಬಂದದ್ದು 2014 ಅಂತ. ಅಂದ್ರೆ ಮಹಾಪ್ರಭು ಬಂದ್ಮೇಲೆ ಸ್ವತಂತ್ರ ಬಂತೇನ? ನಾನು ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಈ ಮಹಾಪ್ರಭುವಿನ ಪಕ್ಷ ಏನಿದೆ ಅದರಲ್ಲಿ ಒಬ್ಬ ಸ್ವತಂತ್ರಕ್ಕಾಗಿ ಹೋರಾಡಿದ ಒಬ್ಬ ವೀರನ್ ತೋರಿಸಿ ನನಗೆ. ಒಬ್ಬ ಅವರೊಳಗಿಲ್ಲ. ಇಂಥ ಒಂದು ಸಂಸ್ಥೆಯನ್ನು ಬ್ಯಾನ್ ಮಾಡಿದ ಸ್ವತಂತ್ರ ವೀರ ಪಟೇಲನ್ನ ಕಿಡ್ನಾಪ್ ಮಾಡಿ 3,000 ಕೋಟಿ ಹಾಕಿ ಸ್ಟಿಲ್ ತಗೊಳ್ಳೋದಷ್ಟೇ, ಭಗತ್ ಸಿಂಗ್ ಸ್ಟಿಲ್ ತಗೊಳ್ಳೋದಷ್ಟೇ, ಇವ್ರ ಚರಿತ್ರೆನೇ ಇಲ್ಲ. ಇಂಥವ್ರು ಬೇಕನ್ನ? ಇನ್ನೊಬ್ಬರಂತ ಅವ ಅರುಣ್ ಗೋವಿಲ್ ಅಂತ ಒಬ್ಬ ನಟ, ಅವನು MP ಆಗಕ್ಕೆ ಬೇಕಾಗಿರುವ ಒಂದೇ ಒಂದು ಅರ್ಹತೆ, ನಾ ಸಣ್ಣವಿದ್ದಾಗ ರಾಮಾಯಣ ಸೀರಿಯಲ್ ರಾಮನ್ ಪಾತ್ರ ಮಾಡಿದ್ದವ. ಧರ್ಮದ ಹೆಸರಲ್ಲಿ ಆಟ ಆಡಕತ್ತಿಲ್ಲ ನೀನು. ಮೊನ್ನೆ ಒಬ್ಬ ಜರ್ನಲಿಸ್ಟು, ನಮ್ಮಂತ ಮಾಧ್ಯಮದವರು ಏನ್ ಮಾಡಕತ್ತೀರಿ, ಏನ್ ನೀವು ಏನ್ ಯೋಚನೆ ಮಾಡಕತ್ತೀರಿ ನಿಮ್ಮ ಕ್ಷೇತ್ರಕ್ಕೆ ಅಂದ್ರೆ, ಈಗ ಬಂದಿನಿ, ಹೋಗ್ತಾ ಹೋಗ್ತಾ ಕಲಿತೇನೆ ನಾನು ಅಂತ.
ಹೇಮಾ ಮಾಲಿನಿ ಹೋಗಿ ನಟಿಮಣಿ, ಆಕೀಗ ಅವ್ರೂರ್ ಪಕ್ಕದ ಕಾಡಿಂದ ಊರಿಗೆ ದೇವಸ್ಥಾನ ಸುತ್ತಮುತ್ತ ಕೋತಿಗಳ ಕಾಟ ಹೆಚ್ಚಾದ್ರೆ ಆಕಿ ಕೊಡೋ ಪರಿಹಾರ ಏನು ಗೊತ್ತನ? ಏನಿಲ್ಲ, ಭಾಳ ಚಲೋ ಕಾಡೊಳಗ ಹೂವಿನ ಮರ ಬೆಳೆಸೋಣ ಅಂತದ್, ಯಾವಾಗ ಬೆಳಿಬೇಕು, ಯಾಕೆ ಕೋತಿಗಳು ಹೋಗ್ಬೇಕು? ಇಂಥವ್ರನ್ನ ಒಂದು ಸಂವಿಧಾನವನ್ನ ತಮಾಷೆ ಮಾಡಕತ್ತಿಲ್ಲ ಅನಪ ನೀನ. ನನ್ನ ಮುಖ ನೋಡಿ ಸಾಕು ಓಟ್ ಮಾಡಿ ಅಂದ್ರೆ, ನಿನ್ನ ಮುಖ ನೋಡಿ ಇಂಥ ಮೂರ್ಖರನ್ನ ಆರಿಸಿದ್ರೆ ನನ್ನ ನಿಮ್ಮ ಮಕ್ಕಳ ಭವಿಷ್ಯ ಏನಾಗಬೇಕು? ಈ ದೇಶದ ಪರಿಸ್ಥಿತಿ ಏನಾಗಬೇಕು? ಇವತ್ತು ದಕ್ಷಿಣ ಭಾರತ ಬಂದು ಭಾರಿ ದೊಡ್ಡ ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳಕತ್ತಿ. ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಿಮ್ಮ ಉತ್ತರ ಭಾರತಕ್ಕೆ ನಮ್ಮ ದಕ್ಷಿಣ ಭಾರತದ ಜನ ವಲಸೆ ಹೋಗ್ತಿಲ್ಲ. ನಿಮ್ಮ ಡಬಲ್ ಇಂಜಿನ್ UP ಎಲ್ಲ ಇದೆಯಲ್ಲ ಸರ್ಕಾರ, ಬಿಹಾರ ಎಲ್ಲ, ಅಲ್ಲಿ ನಿಮ್ಮ ಆಳ್ವಿಕೆ ಸರಿ ಇಲ್ದಿರೋದು ಅಲ್ಲಿಂದ ಓಡಿ ಬಂದು ನಮ್ಮೂರಾಗ ಮಾರವಾಡಿ ಅಂಗಡಿ ಇಟ್ಟುಕೊಂಡು ಪಾನಿಪುರಿ ಅಂಗಡಿ ಇಟ್ಟುಕೊಂಡು ಬದುಕ್ತಿದ್ದಾರೆ. ನಾವು ಬರ್ರಿ ಬರ್ರಿ ನಮ್ಮೂರ್ನವರೇ ನೀವು ಬದುಕಿ ಅಂತ ಹೇಳ್ತಿದೀವಿ. ಯಾವ ದೇಶ ಬಿಟ್ರೆ ನಮಗ ಇಡೀ ಭಾರತ ದೇಶಕ್ಕೆ ತೆರಿಗೆ ಕೊಡೋದು ಹೆಚ್ಚು. ನಾವು ಇಲ್ಲಿ ಬಂದು ಕಥೆ ಹೇಳಕತ್ತೀವಿ ನನ್ನ. ಆದ್ದರಿಂದ ನನ್ನ ಜವಾಬ್ದಾರಿ ಈ ರೀತಿಯ ಪ್ರಶ್ನೆಗಳನ್ನ ತೆಗೆದು ನಾವು ಯಾವುದನ್ನು ಮರಿಬಾರದು. ಆಜ್ ಕೆ ಬಾದ್ 400 ಪಾರ್ ಕರ್ಕಶವಾಗಿ ಯಾಕೆ ಹಂಗ ಹೇಳಕತ್ತಿ? ನಾವು ಕೊಟ್ಟ ಮೇಲೆ ಏನಪ್ಪ ಹೇಳ್ಬೇಕು? ಆಗಲೇ ಅಹಂಕಾರ ಶುರು ಆತೇನೋ 400 ಬರ್ತದಂತ. ಎಲ್ಲಿಂದ ಕೊಡ್ತಾನೆ ನಿನಗೆ? ನಾವು ಕೊಟ್ರೆ ತಾನೇ ನಿನಗ. ಇಷ್ಟಿಷ್ಟು ಕೆಲಸ ಮಾಡೀನಿ, ಒಂದ್ಸಲ ನೋಡಿ ಮತ್ ನನ್ ಗೆಲ್ಸಿ ಅಂತ ಕೇಳ್ಬೇಕೆ ಹೊರತು ಆ ದೇವಸ್ಥಾನ ಕಟ್ಟಿದೆ, ಇವ್ರು ಕಿತ್ಕೊತಾರಂತೆ, ಅದು ಮುಸ್ಲಿಂ ಲೀಗ್ ಅಂತೆ, ನಿನ್ನ ದ್ವೇಷ ಭಾಷಣಗಳು ನಮಗೆ ಯಾಕೆ? ಕೆಲಸ ಮಾಡಿಯಾ ಇಲ್ವಾ ಅದಕ್ಕೆ ಉತ್ತರ ಕೊಡು. ಉತ್ತರ ಕೊಡದಿದ್ರೆ ಪ್ರಜೆಗಳು ನೀವು ಮೊದಲು ಮನೆಗೆ ಕಳಿಸಿ ಅವನ್ನ. ನಮಗೆ ಬೇಕಾಗಿರೋದು ನಾವು ಯಾವ ಪಕ್ಷದವರಲ್ಲ. ನೀ ಏನ್ ಅನ್ಕೊಂಡ್ಬಿಟ್ಟಿ, ನಿನಗೊಂದು 36% ಐತಿ ಭಾರತ ದೇಶದಲ್ಲಿ. ಅಂದ್ರೆ ಭಾರತ ದೇಶದಲ್ಲಿ ಎಲ್ಲಾ ಪ್ರಜೆಗಳು ನಿನ್ನ ಪಾರ್ಟಿ ಅನ್ಕೊಂಡೇನ? ಇಲ್ಲಿ ಕಾಂಗ್ರೆಸ್ ಐತಿ, ಎಲ್ರು ಕಾಂಗ್ರೆಸ್ನವ್ರೇನ? ಅಲ್ಲ. ನೀವು 5 ವರ್ಷಕ್ಕೆ ಒಮ್ಮೆ ಬರ್ತೀರಿ, ನೀವು ಮಾತು ಕೊಟ್ರೆ ನಂಬುತ್ತೀವಿ, ಓಟ್ ಹಾಕ್ತೀವಪ್ಪ. ನೀವು ಸರಿ ಇಲ್ದಿದ್ರೆ ಇಳಿಸ್ತೀವಿ. ಪರ್ಮನೆಂಟ್ ನಾವು, ಹಣ ನಮ್ದು, ಟ್ಯಾಕ್ಸ್ ನಮ್ದು, ಬದುಕು ನಮ್ದು, ದೇಶ ನಮ್ದು. ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ನಾವು ದೇಶದ್ರೋಹಿ ಆಗ್ತೀವೇನ? ದಯವಿಟ್ಟು ಮಾಧ್ಯಮದ ಮೂಲಕ ಪ್ರಜೆಗಳಿಗೆ ಹೇಳ್ತಾ ಇರೋದು, ನೀವು ಹಿಂಗ ಮಂಗ ಆಗ್ತಾ ಹೋದ್ರೆ ಮಂಗ ಮಾಡ್ಕೊಂತ ಕುಂದಿರ್ತಾರೆ. ಈ ದೇಶ ಉದ್ಧಾರ ಆಗಬೇಕು ಅಂದ್ರೆ, ಇವತ್ತಿನ ಯುವಜನತೆ ಬೆಳಿಬೇಕು ಅಂದ್ರೆ, ನಮ್ಮ ಮಕ್ಕಳ ಭವಿಷ್ಯ ಸರಿಯಾಗಬೇಕಂದ್ರೆ ಇವರನ್ನು ಇಳಿಸಿ, ನಮಗೆ ಮಾತು ಕೊಟ್ಟು ದ್ರೋಹ ಮಾಡಿದವ್ರನ್ನ, ಚೂರಿ ಹಾಕದವ್ರನ್ನ ಇಳಿಸ್ಬೇಕು. 5 ವರ್ಷ ಆಯ್ತು ಈ MP ಗಳೆಲ್ಲ ನಿಮ್ಮ ಏರಿಯಾಗ ಬಂದ್ರೇನ್ರಿ? 5 ವರ್ಷಕ್ಕೆ ಒಂದ್ಸಲ ಬರ್ತಾರ. ಬರೋಕ್ ಮುಂಚೆ ಮಹಾಪ್ರಭುಗಳು ಬರ್ತಾರೆ.
ಏನ್ ಹೇಳ್ತಾರೆ? ಮಹಾಪ್ರಭು ನೋಡಿ ನನಗೆ ಓಟ್ ಹಾಕಿ, ಮಹಾಪ್ರಭು ನೋಡಿ ನನಗೆ ಓಟ್ ಹಾಕಿ. ಬಹಳ ಅಪ್ಪ ನಿಮ್ದು ಆಗೋದಿಲ್ಲ ಹಿಂಗ. ರೈತರು ಮಿನಿಮಮ್ ಗ್ಯಾರಂಟಿ ಪ್ರೈಸ್ ಇಷ್ಟು ಕೊಡ್ತೀನಪ್ಪ, ಇಷ್ಟು ಕೊಡಕ್ಕಾಗೋದಿಲ್ಲ ಹೇಳೋಕೆ ಹೊರತು ಅವರು ರೋಡಗೀತಿ ನಿನ್ನ ಅಂದ್ರೆ ನಿನಗೆ ಮಣಿಪುರ ನಿನ್ನ ಪರಿವಾರ ಅಲ್ಲ, ರೈತರು ನಿನ್ನ ಪರಿವಾರ ಅಲ್ಲ, ನಿನ್ನ ಪ್ರಶ್ನೆ ಮಾಡೋ ನಿನ್ನ ಪರಿವಾರ ಅಲ್ಲ. ಯಾವ್ದು ನಿನ್ನ ಪರಿವಾರ? ಸಂಘ ಪರಿವಾರ. ನಿನ್ನ ಪರಿವಾರದಲ್ಲಿ ರೈತರಿಲ್ಲ. ಸುಮ್ಮನೆ ಕತಿ ಹೊಡ್ಕೊಂಡು ಕುಂತ್ಕೊಳ್ಳೋದು, ಈ ವಾಟ್ಸಪ್ ಯೂನಿವರ್ಸಿಟಿ ಇಟ್ಕೊಳ್ಳೋದು. ಮೊನ್ನೆ ನೋಡ್ರಿ, ಒಂದು ಪ್ರಧಾನಿ ಭಾಷಣ ಕೇಳಿದೆ ನಾನು. ಆ ಮಹಾಪ್ರಭು ಹೇಳಕತ್ತಾರ, ನನಗ ಈಗಷ್ಟ ಸುದ್ದಿ ಬಂದೈತಿ, ನಮ್ಮನ್ನು ಗೆಲ್ಲಿಸಿದ್ರೆ ನಾನದೀನಿ ಪ್ರಧಾನಿ ಆಗಾಕ, ಅವ್ರನ್ನ ಗೆಲ್ಲಿಸಿದ್ರೆ ಯಾರಾಗ್ತಾರ? ನನಗೆ ಈಗಷ್ಟೇ ವಾಟ್ಸಪ್ ಸುದ್ದಿ ಬಂದೈತಿ, ಒಂದೊಂದು ವರ್ಷಕ್ಕೊಂದು ಪ್ರಧಾನಿ ಆಗ್ತಾರಂತ, ಆ 4 ಕುರ್ಸಿ 4 ಜನ ಕುಂತಿರ್ತಾರಂತ. ಹಿಂಗ್ ಮಾತಾಡ್ತಾನೆ ಏನ್ರಿ ಒಬ್ಬ ಪ್ರಧಾನಿ? ಕೆಲಸ ಮಾಡ್ದವ. ನಾನು ಇಷ್ಟು ಸ್ಮಾರ್ಟ್ ಸಿಟಿ ತಂದೆ, ದೇಶನ ಹಿಂಗ ಮಾಡಿದೆ, ಇದನ್ನ ಹೇಳೋದು ಬಿಟ್ಟು ಈ ಕಾಗಕ್ಕ ಗೂಬಪ್ಪ ಕತಿ ಹೇಳೋರನ್ನ ನಾವು ನಿಲ್ಲಿಸದಿದ್ರೆ, ನಾವು ಬುದ್ಧಿ ಕಲಿಸ್ದಿದ್ರೆ ಮುಂದೆ ಬರೋರ್ಗೂ ಕೂಡ ಭಯ ಇರೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಬಲ ಅನ್ನೋದು ಕೆಳಗಿಂದ ಮೇಲೆ, ಮೇಲಿಂದ ಕೆಳಗಲ್ಲ, ಕೆಳಗಿಂದ ಮೇಲೆ. ಈ ಮಾತುಗಳನ್ನ ನಿಮ್ಮ ಮೂಲಕ, ಮಾಧ್ಯಮದ ಮೂಲಕ ಜನರಿಗೆ ತಿಳಿಸುವ ಜವಾಬ್ದಾರಿ ನನ್ನದು. ಇದು ಕೋಪದಿಂದ ಹೇಳ್ತಿಲ್ರಿ, ಆತಂಕದಿಂದ ಹೇಳ್ತಿದ್ದೇನೆ, ನೋವಿನಿಂದ ಹೇಳ್ತಾ ಇದ್ದೇನೆ. ನಾವಿನ್ನು ಮೂರ್ಖರಾಗೋದು ಬೇಡ. ನಾವು ಯಾವ ಧರ್ಮದ ವಿರುದ್ಧ ಮಾತಾಡಿಲ್ಲ, ನೀನು ಕೆಲಸ ಮಾಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಮುಂದೆ ನಿಮಗೆ ಬಂದ್ರೆ ನಿಮ್ಮ ಪ್ರತಿನಿಧಿ ಕೆಲಸ ಮಾಡಿದಾನ ಅಂತ ಕೇಳಿ, ಯಾರ್ಯಾರ ಮುಖಾನ ನೋಡ್ಕೊಂಡ್ರೆ ಅವ್ರು ಬಂದಿಲ್ಲಿ ಬಾಳ್ವೆ ಮಾಡುವುದಿಲ್ಲ, ನಾವೇ ಬಾಳ್ಬೇಕು, ನಾವೇ ಬಾಳ್ಬೇಕಲ್ಲ. ಹಂಗಾಗಿ ಯೋಚನೆ ಮಾಡಿ. ಮತ್ತು ಮಾಧ್ಯಮದವರು ನಿಮ್ಮನ್ನು ಕೂಡ ನಾನು ಕೇಳ್ಕೊಳ್ಳೋದು, ನೀವು ನನ್ನನ್ನು ಕೇಳುವ ಪ್ರಶ್ನೆಗಳು ಜನರ ಪ್ರಶ್ನೆಗಳೇ, ನಿಮ್ಮ ಪ್ರಶ್ನೆಗಳಲ್ಲ. ಆದ್ರಿಂದ ಒಂದು ಸಣ್ಣ ಒಂದು ಸಂವಾದವನ್ನು ಮಾಡೋಣ.